ಓ ಬಂದ್ರ ಬನ್ನಿ ಫ್ರೆಂಡ್ಸ್, ಇವತ್ತೊಂದು ತುಂಬ ಟೇಸ್ಟಿಯಾದಂತಹ ಮತ್ತು ನೀವು ಎಷ್ಟೇ ತಿಂಗಳುಗಳಿಟ್ಟರು ಕೂಡ ಕೆಡಲ್ಲ. ನೀವು ಫ್ರಿಜ್ಜಲ್ಲಿಟ್ಟರೆ 6 ತಿಂಗಳ ಶೇಖರಿಸ್ಬೋದು, ಹೊರಗಡೆ ಇಟ್ಟರೆ 1 ತಿಂಗಳವರೆಗೂ ಇರ್ತೈತಿ. ಇದು ಏನಪ್ಪ ಅಂದರೆ ಟೊಮೆಟೊ ಗೊಜ್ಜು. ಈ ರೀತಿ ಒಮ್ಮೆ ಟೊಮೆಟೊ ಗೊಜ್ಜು ಮಾಡಿದರೆ ಮನೆ ಮಂದಿ ಎಲ್ಲ ಪ್ರತಿ ಸಲ ಇದೇ ರೀತಿ ಮಾಡಿಕೊಡು ಅಂತ ಹೇಳ್ತಾರೆ. ಅದನ್ನು ನೋಡೋಣ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಬಟನ್ ಕೊಟ್ಟು ಹೈಪ್ ಕೊಡಿ. ಇವಾಗ ಗೊಜ್ಜಿಗೆ ಬೇಕಾದಂತಹ ಮಸಾಲೆ ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ, 1/4 ಟೇಬಲ್ ಸ್ಪೂನಷ್ಟು ಮೆಂತ್ಯ, 1 ಟೇಬಲ್ ಸ್ಪೂನಷ್ಟು ಸಾಸಿವೆ, ಇವೆಲ್ಲವನ್ನು ಕೂಡ ಡ್ರೈ ಫ್ರೈ ಮಾಡ್ಕೊಂಡು ತೊಗೋಬೇಕು. ಸ್ವಲ್ಪ ಕಂದು ಬಣ್ಣ ಬಂದರೆ ಸಾಕು. ಇದನ್ನು ಕುಟಾಣಿಯಲ್ಲಿ ಅಥವಾ ಮಿಕ್ಸರಲ್ಲಿ ನಾವು ನೈಸ್ ಪೌಡರ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಯಾಕೆ ಜಾಸ್ತಿನ ಹಾಕ್ಕೊಳ್ಳಿ, ಯಾಕಂದರೆ ಎಣ್ಣೆ ಎಷ್ಟಿರುತ್ತೋ ಅಷ್ಟು ದಿನ ನಾವು ಜಾಸ್ತಿ ದಿನ ನಾವು ಅದನ್ನು ಶೇಖರಿಸಿಡ್ಬೋದು. ನೀವು ತಿಂಗಳಾನುಗಟ್ಟಲೆ ಇಡ್ತೀನಿ ಅಂದರೆ ಈರುಳ್ಳಿ ಸ್ಕಿಪ್ ಮಾಡಿ ಬೆಳ್ಳುಳ್ಳಿ ಅಷ್ಟು ಹಾಕಿ. ನಾನು ಕೇವಲ ಒಂದು 15 ದಿನಕ್ಕೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಎಲ್ಲವೂ ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನು ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ ನಂತರ ನಾವು ಇದಕ್ಕೆ ತುಂಬ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಟೊಮೆಟೊ ಮತ್ತು ನಾವು ರುಬ್ಬಿದಂತಹ ಕುಟ್ಕೊಂಡಂತಹ ಮಸಾಲೆ ಇಷ್ಟಿದ್ರೆ ಸಾಕು. ಬಿಸಿ ಅನ್ನಕ್ಕೆ ನೀವು ಸ್ವಲ್ಪ ಹಾಕ್ಕೊಂಡು ತಿಂದರೂ ಕೂಡ ಟೇಸ್ಟ್ ಆಸಮಾಗಿರುತ್ತೆ. ಇವಾಗ ನಾನು 5ರಿಂದ 6 ಮೀಡಿಯಮ್ ಸೈಜ್ ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಇದನ್ನು ಒಂದು ಪಾತ್ರೆ ಮುಚ್ಚಿ ಅದು ಪೂರ್ತಿ ಮೆತ್ತಗಾಗಬೇಕು, ಸ್ಮ್ಯಾಶ್ ಆಗಬೇಕು, ಆ ರೀತಿ ಕುದಿಸ್ಕೋಬೇಕು ನಾವು ಟೊಮೆಟೊನ. ನಂತರ ನಾನು ಇದಕ್ಕೆ 2.5 ಟೇಬಲ್ ಸ್ಪೂನಷ್ಟು ಖಾರದ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಬೇಕಿದ್ದರೆ ಹಾಕ್ಕೋರಿ ನೀವು. ನಂತರ ನಾನು ಮಸಾಲೆ ಪೌಡರನ್ನು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಮೇಲ್ಗಡೆ ಟೇಸ್ಟ್ಗೋಸ್ಕರ ಸಕ್ಕರೆಯನ್ನು ಹಾಕ್ಕೋರಿ, ಯಾಕಂದರೆ ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತಾ. ಆಮೇಲೆ ನಾವು ರುಬ್ಬಿಟ್ಕೊಂಡಂತಹ ಮಸಾಲೆ 1 ಟೇಬಲ್ ಸ್ಪೂನಷ್ಟು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕುದಿಸಿದರೆ ತುಂಬ ಟೇಸ್ಟಿಯಾದಂತಹ ಟೊಮೆಟೊ ಗೊಜ್ಜು ರೆಡಿಯಾಗುತ್ತಾ. ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ತುಂಬ ಟೇಸ್ಟಿಯಾದಂತಹ ಟೊಮೆಟೊ ಗೊಜ್ಜು ರೆಡಿ. ಇದು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡ್ರಂತೂ ಇನ್ನೂ ಅಂತೂ ಜಾಸ್ತಿನೇ ಊಟ ಮಾಡ್ತೀರಾ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. Thank you.